ಖಾಕಿ ಕಸ್ಟಡಿಯಲ್ಲಿ A two, ಜೈಲಲ್ಲಿ A one. ಪೊಲೀಸರ ನಿರಂತರ ವಿಚಾರಣೆಗೆ ದರ್ಶನ್ ಕಂಗಾಲು. ಪೊಲೀಸ್ ಸ್ಟೇಷನ್ನಲ್ಲಿ ಚಿಂತಾ ಚಿಂತಾಕ್ರಾಂತನಾಗಿ ಕುಳಿತ ನಟ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಸೀಸ್. I T ಇಲಾಖೆಗೆ ಪತ್ರ ಬರೆಯಲು ಖಾಕಿ ಸಜ್ಜು. ಡಿ ಗ್ಯಾಂಗ್ಗೆ ಮತ್ತೊಂದು ಸಂಕಷ್ಟ ಫಿಕ್ಸ್. ದರ್ಶನ್ ಸ್ವಲ್ಪ ಮುಂಗೋಪಿ, ಕೊಲೆ ಮಾಡುವಂತವನಲ್ಲ. ಭೀಭತ್ಸ ಹತ್ಯೆ ಮಾಡಿದ್ರು ಮದ್ದೂರು ಶಾಸಕನ ಸಿಂಪತಿ. ಉದಯಗೌಡ ವಿರುದ್ಧ ಜನರ ಆಕ್ರೋಶ. ನೀಟ್ ಕರ್ಮಕಾಂಡ ಪತ್ತೆಯ ಅಖಾಡಕ್ಕಿಳಿದ ಸಿಬಿಐ. ಪ್ರಕರಣ ಕುರಿತು ಕೇಂದ್ರ ತನಿಖಾ ತಂಡದಿಂದ ಎಫ್ಐಆರ್. ದೇಶಾದ್ಯಂತ ಕಾಂಗ್ರೆಸ್ ಪ್ರತಿಭಟನೆ. ದೇಶಾದ್ಯಂತ ವಿಶ್ವ ಯೋಗ ದಿನದ ಸಂಭ್ರಮ. ಶ್ರೀನಗರದ ದಾಲ್ ಸರೋವರದ ಬಳಿ ನಮೋ ಯೋಗ. ಅಂತರಿಕ್ಷ, ಗಡಿ, ಸಮುದ್ರದಲ್ಲೂ ಯೋಗ ಯೋಗ.